ಎಲ್ಲರೇ ನಿಮ್ಮ ಕಣ್ಣಿಗೆ ಕಾಣಿತ್ತಂದ್ರೆ ಪಟಾಪಟ ಹೋಗ್ರಿ, ಪ್ರೆಷರ್ ಪಂಪ್ ತೊಗೊಂಬರ್ರಿ, ಪಟ್ನ ಹೊಡ್ರಿ. ಎಷ್ಟು ಹಾಕ್ಬೇಕು ಔಷಧ ಅನ್ನೋದು ನಿಮ್ಗೆ ನಾ ಹೇಳ್ತೇನೆ ರೀ. ಇದನ್ನ ಹೊಡಿಯೋದ್ನ ಮೋತಿಗೆಲ್ಲ ಕಟ್ಕೊಂಡಿರ್ಬೇಕು, ಫಸ್ಟ್ ಕ್ಲಾಸ್ ಸೇಫ್ಟಿ ವಹಿಸಿರ್ಬೇಕ್ರಿ. ಇದು ಭಾಳ ಕೆಟ್ಟ ಕೈ ಅದು ಉರಿತೈತಿ, ಮನುಷ್ಯಾಗ ಚಕ್ಕರ್ ಬರ್ತೈತಿ, ಮತ್ತು ತಿರುಗಿ ಬಂದಂಗೆ ಆಗ್ತೈತಿ, ವಾಮಿಟು ಆಗ್ತೈತಿ. ಚಂದಂಗೆ ಹೊಡ್ಸ್ಕೊಂಡ್ ಕೇಸಿಂದ ಇಟ್ರೆ ನಮ್ಮದು ಬಿಳಿ ಉಣ್ಣಿ ಕರಿ ಏನೆಲ್ಲ ಹೋಗ್ತೈತ್ರಿ. ಇದನ್ನ ನಾವು ಜರ ಬಿಟ್ರೆ ಬಿಳಿ ಉಣ್ಣಿ ಕರಿ ಏನ ಭಾಳ ಆತಂದ್ರೆ ಯಾವ ಔಷಧಿ ತಂದು ಹೊಡೆದ್ರು ಕಂಟ್ರೋಲ್ ಆಗುದಿಲ್ರಿ. Hi friends, Wali village life Kannada vlog ನೋಡುತ್ತಿರುವ ನನ್ನ ಎಲ್ಲ ರೈತ ಬಾಂಧವರಿಗೂ ನನ್ನ ನಮಸ್ಕಾರಗಳು. ಇವತ್ತಿನ ವಿಡಿಯೋ ರೀ ಬಿಳಿ ಉಣ್ಣಿ ಕರಿ ಹೇನ. ಕಬ್ಬಿಗೆ ಈಗ ಬಿಳಿ ಉಣ್ಣಿ ಆಗೈತ್ರಿ. ಯಾಕೆ ಆಗೈತಿ? ತಂಪು ಹಿಡ್ದೈತಿ, ಇನ್ನು ಮುಂದಾರನು ಆಗಬಹುದು. ನಿಮ್ಮ ಹೊಲ ಎಲ್ಲಾರ ಕಂಡು ಬಂದ್ರೆ ನೀವು ಔಷಧಿ ಮಾಡ್ಕೊಡ್ರಿ. ಹಿಂದಾಗಡೆ ಹೊಡ್ಕೊಳಕ್ ಬರ್ತೈತಿ, ಎಲ್ಲಾರ ಬಿಟ್ರಿ ಇದು ಭಾಳ ಜಲ್ದಿ ಹರಡ್ತತ್ರಿ. ಇದು ಏನಾಗ್ತೈತ್ರಿ, ಭಾಳ ತಂಪಿತ್ತಂದ್ರ ಒಂದು ವಾರದಾಗ ಅಂದ್ರೆ ಹೊಲ ತುಂಬ ಹರಡ್ತೈತಿ, ಪೂರಾ ಜ್ಯೂಸ್ ಹೀರಿ ಬಿಡ್ತೈತಿ ಎಲ್ಯಾಗಿಂದ. ಎಲ್ಯಾಗಿಂದ ಪೂರಾ ಜ್ಯೂಸ್ ಹಿಡಿದು ಬಿಟ್ಟಂದ್ರ ಕಬ್ಬೆಲ್ಲ ತೆಳಗಾಗ್ತೈತ್ರಿ, ಕಬ್ಬು ಎದ್ದು ಬರುದಿಲ್ಲ. ಎಲ್ಲಾರ ನಿಮ್ಮ ಕಣ್ಣಿಗೆ ಕಾಣಿತ್ತಂದ್ರ ಪಟಾಪಟ ಹೋಗ್ರಿ, ಪ್ರೆಷರ್ ಪಂಪ್ ತೊಗೊಂಬರ್ರಿ, ಪಟ್ನ ಹೊಡ್ರಿ. ಎಷ್ಟು ಹಾಕ್ಬೇಕು ಔಷಧ ಅನ್ನೋದು ನಿಮ್ಗೆ ನಾ ಹೇಳ್ತೇನ್ರಿ. ಮತ್ತ ಈ ಔಷಧಿ ನೋಡ್ಕೊಡ್ರಿ, ನೀವು ಈ ರೀತಿ ಹಾಕೋಬಹುದ್ರಿ. ಕ್ಲೋರೋ ಟ್ವೆಂಟಿ ಇ ಸಿ ತಂದಿರಿ, ಕಮ್ ಸೆ ಕಮ್ ಸಿಕ್ಸ್ಟಿ ಎಮ್ ಎಲ್ ಹಾಕಿ ಹೊಡಿಬೇಕ್ರಿ. ಕ್ಲೋರೋ ನೀವು ಎಲ್ಲೇ ಫಿಫ್ಟಿ ಇ ಸಿ ತಂದಿರಿ ಅಂದ್ರೆ ಫಿಫ್ಟಿ ಎಮ್ ಎಲ್ ಹಾಕಿ ಹೊಡೆದ್ರೆ ಚಲೋ ಐತ್ರಿ. ಕ್ಲೋರೋ ತರುವತ್ನ ಕ್ಲೋರೋ ಪ್ಲಸ್ ಸೈಪರ್ ಮೇತ್ರಿನ್ ಇತ್ತಂದ್ರ ಭಾಳ ಚಲೋ ರೀ. ಒಂದ್ ಎಕರೆಗೆ ರೀ ಕಮ್ ಸೆ ಕಮ್ ಒಂದು ಹತ್ತು ಡಬ್ಬೆ ಆಗ್ತದ್ರಿ. ಪೆಟ್ರೋಲ್ ಅವ್ರದ ಒಂದು ಡಬ್ಬಿಗೆ ಐವತ್ತು ರೂಪಾಯಿ ರೀ. ಇಲ್ಲಂದ್ರೆ ಆರ್ನೂರು ರೂಪಾಯಿದಾಗ ಒಂದು ಎಕರೆ ಹೊಡೆದು ಹೋಗ್ತಾರ್ರಿ. ಚಂದಂಗೆ ಹೊಡೆಸ್ಕೊಂಡ್ ಕೇಸಿಂದ ಇಟ್ರೆ ನಮ್ಮದು ಬಿಳಿ ಉಣ್ಣಿ ಕರಿ ಏನೆಲ್ಲ ಹೋಗ್ತೈತ್ರಿ. ಇದನ್ನ ನಾವು ಜರ ಬಿಟ್ರೆ ಬಿಳಿ ಉಣ್ಣಿ ಕರಿ ಏನ ಭಾಳ ಆತಂದ್ರೆ ಯಾವ ಔಷಧಿ ತಂದು ಹೊಡೆದ್ರು ಕಂಟ್ರೋಲ್ ಆಗುದಿಲ್ರಿ. ನಾ ಹೊಲ್ದಾಗ ತಿರುಗಾಡಕತ್ತೀನಿ, ನಾ ನೋಡೀನಿ, ಪಟ್ನ ಕರೆಸ್ಕೇಸಿಂದ ನಾನು ಇದನ್ನ ಮಾಡ್ಕೊಂಡ್ರೆ ಉಪಯೋಗ. ಈ ರೀತಿ ನೀವು ಮಾಡ್ಕೊಂಡ್ರಿ ಅಂದ್ರೆ ಅದ್ರಾಗಿಂದ ಪಾರ ಐತ್ರಿ. ಅದು ನೋಡಾಕ ಈಟ ಇರ್ತೈತ್ರಿ, ವಾರದಾಗ ನೋಡೋದು ಹೊಲ ತುಂಬ ಆಗ್ತೈತಿ, ಭಾಳ ಕೆಟ್ಟ ಐತಿ, ಬರೀ ಸ್ಮೆಲ್ ಕಟ್ಟ ಹೋಗ್ತೈತಿ, ಅಲ್ಲೆಲ್ಲೇ ಇತ್ತು ಸ್ಮೆಲ್ಗೆ ಓಡಿ ಹೋಗ್ತೈತಿ. ಚಂದಂಗೆ ನೀವು ಮಾಡಿಸ್ಕೊಂಡ್ರೆ ಅಂದ್ರೆ ಪೆಟ್ರೋಲ್ ಪಂಪ್ನಿಂದ ಹೊಡ್ಕೋಬೋದು. ಪೆಟ್ರೋಲ್ ಅವ್ರದ್ದ ಐತಿ, ಪಂಪ್ಲಿ ಹೊಡೆಸ್ಕೊಂಡ್ರಿ ಐವತ್ತು ರೂಪಾಯಿ. ಪೂರ ಎಕರೆ ಗಂಟ್ಲೆ ನೀವು ಗುತ್ತಿಗೆ ಕೊಟ್ರಿ ಅಂದ್ರೆ ಆರ್ನೂರು ರೂಪಾಯಿದಾಗ ಎಕರೆ ಗಂಟ್ಲೆ ಹೊಡಿತಾರೆ. ಫಸ್ಟ್ ಕ್ಲಾಸ್ ಹೊಡ್ಕೋರಿ, ಹತ್ತು ಡಬ್ಬೆ ಫಿನಿಶ್ ಆಗ್ತೈತ್ರಿ. ಆರ್ನೂರು ಯಾಕೆ ತಗೋತಾರಂದ್ರೆ ಹತ್ತು ಟ್ಯಾಂಕ್ ಹಿಂಗ ವಾತುಕ್ ಅಂದ್ರೆ ಜಾಸ್ತಿ ಲಂಬರ್ ದೂರ ಇತ್ತಂದ್ರೆ ಹೋಗೋದ ಬರೋದ ತ್ರಾಸ ಆಗ್ತೈತಿ, ಅದಕ್ಕೆ ಸ್ವಲ್ಪ ಹೆಚ್ಚತ್ರಿ. ಆಯ್ತ್ರಿ ರೈತ ಬಂದವ್ರೆ, ಎಲ್ಲರಿಗೂ ಹೊಡ್ಯಾಕ ಆಗುದಿಲ್ರಿ, ಕೆಟ್ಟ ಸ್ಮೆಲ್ ನನಗಂತೂ ಇದು ಆಗೋದಿಲ್ಲ. ಹಿಂಗಾಗಿ ನಾ ಭಾಳ ತ್ರಾಸ ತೊಗೊಂಡ್ರಿ, ನಾ ಪೈಲ ನಾನು ಹೊಡಿತೀನಿ. ಈಗ ಔಷಧ ಸನೇಕ ನಾ ಹೋಗೋದಿಲ್ಲ, ಔಷಧ ಭಾಳ ಕೆಟ್ರಿ. ಎಷ್ಟೋ ಮಂದಿಗೆ ಹಾರ್ಟ್ ಎಫೆಕ್ಟು ಆಗೈತಿ, ಮತ್ತು ಪ್ರಾಬ್ಲಮ್ ಐತಿ, ಭಾಳ ನಾತ್ ಬರ್ತೈತಿ, ತಿರುಗಿ ಬರ್ತೈತಿ, ಚಕ್ಕರ್ ಬರ್ತೈತಿ, ವಾಮಿಟ್ ಆಗ್ತೈತಿ, ಏನೇನೋ ಆಗ್ತೈತಿ ರೀ. ಅದಕ್ಕೆ ನೋಡ್ಕೊಂಡ ಸೇಫ್ಟಿ ವಹಿಸ್ಬೇಕು. ಅದಕ್ಕೆ ಪಕ್ಕ ಮೂತಿ ಎಲ್ಲ ಕಟ್ಕೊಂಡಿರ್ಬೇಕು. ಹೊಡ್ಯಾವ್ರಾಗ್ಲಿ ಯಾರಲ್ಲಿ ಬಂದಿದ್ರು ಅವ್ರು ನಾವು ಹೇಳ್ಕೊಬೇಕು. ರೈತರಾಗಿ ನಮ್ಮ ಹೊಲ್ದಾಗ ಬಂದು ಅವ್ರಿಗೆ ಏನಾರ ಪ್ರಾಬ್ಲಮ್ ಆದ್ರೆ ನಮಗೆ ಪ್ರಾಬ್ಲಮ್ ರೀ. ಅದಕ್ಕೆ ಕೊಡುವುದ್ನಾಗ ಎಚ್ಚರ ವಹಿಸಿಕೊಡ್ರಿ. ಫಸ್ಟ್ ಕ್ಲಾಸ್ ನೀವು ಹೊಡ್ಕೊಂಡ್ರೆ ಅಂದ್ರೆ ಬಿಳಿ ಉಣ್ಣಿ ಕರಿ ಹೇನ ಹೋಗ್ತೈತ್ರಿ. ಎಕರೆಗೆ ಟ್ವೆಂಟಿ ಇ ಸಿ ತಂದಿರಿ ಅಂದ್ರೆ ಸಿಕ್ಸ್ಟಿ ಎಮ್ ಎಲ್, ಮತ್ತು ಫಿಫ್ಟಿ ಇ ಸಿ ತಂದಿರಿ ಅಂದ್ರೆ ಫಿಫ್ಟಿ ಎಮ್ ಎಲ್ ಹಾಕಿ ಒಂದು ಟ್ಯಾಂಕಿಗೆ ಹೊಡಿಬೇಕ್ರಿ. ಆ ಒಂದು ಟ್ಯಾಂಕ್ ಇಪ್ಪತ್ತು ಲೀಟರ್ದು ಬರ್ತೈತ್ರಿ. ಮ್ಯಾಲ ಟಾಪ್ ತಕ ತುಂಬ್ರೆ ಇಪ್ಪತ್ತೆರಡು ಲೀಟರ್ ತುಂಬ್ತೈತ್ರಿ.
ಈಗೆಲ್ಲ ಬಾಯಿಂದ ಏನೇನು ಮಾಡ್ಬೇಕಂತ ಎಲ್ಲ ಹೇಳಿನಿ. ಈಗ ಸದ್ದು ಒಂದು ಕ್ಲಿಪ್ ಹಾಕ್ತೇನೆ ರೀ. ನಾವು ಎಷ್ಟೆಷ್ಟು ಹಾಕಿದ್ವು ಎಮ್ ಎಲ್, ಹೆಂಗೆ ಹೆಂಗೆ ನೀರು ಹಾಕಿದ್ವು ಮತ್ತು ಹೆಂಗೆ ಹೆಂಗೆ ನಾವು ಸಿಂಪಡಣೆ ಮಾಡತ್ತೇವೆ ಅನ್ನೋದ ನೀವು ನೋಡ್ರಿ. ಆತನಾಗತ್ತ ಹ್ಞೂ ಹಾಕ್. ಚಾಲು ಮಾಡ. ಈ ಕ್ಲಿಪ್ ನೋಡಿದ್ರಲ್ಲ ರೈತ ಬಂದವ್ರೆ, ಭಾಳ ಇಲ್ಲಿ ತೊಡೆ ನಿಮಗೆ ಐಡಿಯಾ ಬಂದೈತಿ. ಹಿಂಗೆ ಮಾಡ್ಕೊಳ್ರಿ, ಹಿಂಗೆ ಮಾಡ್ಕೊಂಡ್ರೆ ಜಲ್ದಿ ಕಂಟ್ರೋಲ್ ಆಗ್ತೈತೆ ಅಂತ ಹೇಳಿ ಈ ವಿಡಿಯೋ ಮುಗಿಸ್ತೀನಿ. ಈ ವಿಡಿಯೋ ಜರ ಇಷ್ಟ ಆಗಿತ್ತು ಅಂದ್ರೆ ಫಸ್ಟ್ ಕ್ಲಾಸ್ ಒಂದು ಲೈಕ್ ಮಾಡ್ರಿ, ನಿಮ್ಗೆ ಗೆಳೆಯರು ತಿಳಿಸ್ರಿ. ನಾ ಹಾಕುವಂಥ ಮುಂದೆ ವಿಡಿಯೋ ನೀವು ನೋಡ್ತಾ ಇರಿ ಅಂತ ಹೇಳಿ ಈ ವಿಡಿಯೋ ಮುಗಿಸ್ತೇನೆ ರೀ. ಆಯ್ತು ರೈತ ಬಾಂಧವ್ರೆ, ಹೋಗಿ ಬರೋಣ್ರಿ. ಜೈ ಹಿಂದ್.